ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಜಗತ್ತಿನಲ್ಲಿ ಮನುಷ್ಯನ ಒಂದು ನಾಶಕ್ಕೆ ಮೂಲ ಕಾರಣವಾದಂಥದ್ದು ಯಾವುದು ಅಂತಂದ್ರೆ ಅದು ಅಹಂಕಾರ ಅಂತ ಹೇಳಿ ಕರಿತೀವಿ. ಅಹಂಕಾರದಿಂದ ಬಹಳಷ್ಟು ಜನ ನಾಶವನ್ನು ಹೊಂದಿದ್ರು. ಇವತ್ತಿಗೂ ಸಹಿತ ಅನೇಕ ಜನ ನಾಶ ಆಗಾಕತ್ಯಾರ. ಎದರಿಂದ ಅಂತಂದ್ರೆ ಅಹಂಕಾರದಿಂದ. ಆ ಅಹಂಕಾರ ಕೇವಲ ಮನುಷ್ಯರಿಗೆ ಅಲ್ಲ, ದೇವಾನುದೇವತೆಗಳನ್ನು ಸಹಿತ ಬಿಟ್ಟಿಲ್ಲ. ದೇವಾನುದೇವತೆಗಳು ಸಹಿತ ತಮ್ಮ ಅಹಂಕಾರದಿಂದ ಅನೇಕ ತೊಂದರೆ ತಾಪತ್ರಯಗಳನ್ನು ಅನುಭವಿಸಿದ್ರು ಅಂತಕ್ಕಂಥದ್ದನ್ನು ನಾವು ಪುರಾಣ ಇತಿಹಾಸಗಳ ಮೂಲಕ ನಾವೆಲ್ಲರೂ ಕೇಳ್ತಾ ಇದ್ದೇವೆ. ಹೀಗಿರುವಂತಹ ಸಂದರ್ಭದೊಳಗ ಕನ್ನಡ ನಾಡಿನ ತ್ರಿಕಾಲಜ್ಞಾನಿಯಾಗಿರ್ತಕ್ಕಂಥ ಸರ್ವಜ್ಞ ಕವಿ ಅಂತಹ ಅಹಂಕಾರವನ್ನು ಯಾರು ಬಿಡ್ತಾರಲ್ಲ ಅವರು ಯೋಗಿಗಳಾಗ್ತಾರ ಅಂತಕ್ಕಂಥದ್ದನ್ನ ತನ್ನ ಒಂದು ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರಿತಾನ. ಹಮ್ಮು ಎಂಬುವ ಕಿಚ್ಚು ಒಮ್ಮೆಲೇ ನಂದುವುದೇ? ಮುಂದೆ ಪ್ರಶ್ನೆಯನ್ನ ಮಾಡ್ತಾನ, ನಮಗೆ ಕೇಳ್ತಾನ ಏನು ಅಂತಂದ್ರ, ಆ ಹಮ್ಮು ಎಂತಕ್ಕಂಥ ಕಿಚ್ಚು, ಅಹಂಕಾರ ಅಂತಕ್ಕಂಥ ಕಿಚ್ಚು ಒಮ್ಮೆಲೆ ನಂದುವುದೇ, ಒಮ್ಮೆಗೆ ಆರ್ಲಿಕ್ಕೆ ಸಾಧ್ಯ ಐತೇನೋ ಅಂತ ಹೇಳಿ ಕೇಳ್ತಾನ. ಅಂದ್ರ ಅದಕ್ಕೆ ಉತ್ತರವನ್ನ ನಾವು ಹೇಳಬೇಕು. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರ, ನಮಗ ಹೊಟ್ಟೆ ಕಿಚ್ಚು, ನಮಗ ಅಹಂಕಾರ, ನಮಗ ಸಿಟ್ಟು ಅನ್ನೋದು ಏನೈತಲ್ಲ, ಅದು ನಮ್ಮ ಅಹಂಕಾರದ ಪ್ರತೀಕ. ಅದು ಕೇವಲ ಯಾರಾದ್ರೂ ನಮ್ಮನ್ನ ಬೈದ್ರ, ಯಾರಾದ್ರೂ ನಮಗ ಅವಹೇಳನವನ್ನ ಮಾಡಿದ್ರ, ಯಾರಾದ್ರೂ ನಮ್ಮನ್ನ ಕೀಳಾಗಿ ಕಂಡ ತಕ್ಷಣ ಜಾಗೃತವಾಗಿ ಅವರ ಮೇಲೆ ಪ್ರತಿಕಾರದ ಒಂದು ಬೆಂಕಿಯ ಸುರಿಮಳೆಯನ್ನೇ ಸುರಿಸ್ತೇವೆ ನಾವು. ಅದಕ್ಕ ತತ್ಕ್ಷಣದೊಳಗ ಸಿಟ್ಟಾಗುವಂತ ವ್ಯಕ್ತಿ ಅವನ ಹತ್ರ ಅಹಂಕಾರ ಇಲ್ಲನೋ ಅಂತ ಹೇಳಿ ಕೇಳಿದ್ರ ಅವನ ಪ್ರತಿಯೊಂದು ಕೂದಲೇ ರೋಮ ರೋಮದಲ್ಲಿಯೂ ಸಹಿತ ಅಹಂಕಾರ ತುಂಬಿ ಬಿಟ್ಟಿರ್ತೈತಿ. ಅದಕ್ಕ ಅಹಂಕಾರ ಮನುಷ್ಯನಿಗೆ ಯಾವಾಗ ಬರ್ತೈತಿ ಅಂತಂದ್ರ, ಕುಲ, ಛಲ, ಧನ, ರೂಪ, ಯೌವನ, ರಾಜ್ಯ, ವಿದ್ಯಾ, ತಪೋ ಅಂತಕ್ಕಂಥ 8 ವಿಧದ ಸಂಪತ್ತುಗಳು ಯಾವಾಗ ಮನುಷ್ಯನಂತೆಯಲ್ಲಿ ಬರ್ತಾವಲ್ಲ, 8 ಬರೋದು ಬೇಕಾಗಿಲ್ಲ, 8ರೊಳಗೆ ಯಾವ್ದಾದ್ರೂ ಒಂದು ಬಂದ್ರೆ ಅದು ನಮಗ ಅಹಂಕಾರವನ್ನು ಉಂಟು ಮಾಡ್ತತಿ ಅಂತಕ್ಕಂಥದ್ದು. ಅಹಂಕಾರದಿಂದ ಏನಾಗ್ತಾನಂದ್ರ ಮನುಷ್ಯ ಸರ್ವನಾಶವನ್ನ ಹೊಂದುತ್ತಾನ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರೀತಾನ. ಹಮ್ಮು ಎಂಬುವ ಕಿಚ್ಚು ಒಮ್ಮೆಲೆ ನಂದುವುದೇ, ಹಮ್ಮು ಎಂಬುವ ಕಿಚ್ಚು ಒಮ್ಮೆಲೆ ನಂದುವುದೇ, ಬ್ರಹ್ಮ ಹರಿ ಬೆಂದು ಜಗ ಬೆಂದುದಾ ಕಿಚ್ಚು ಗುಮ್ಮ ನಿಹನೆ ಯೋಗಿ ಸರ್ವಜ್ಞ. ಆ ಕಿಚ್ಚಿನೊಳಗೆ ಯಾರ್ಯಾರು ಬೆಂದು ಹೋಗ್ಯಾರಂತಂದ್ರ ಬ್ರಹ್ಮ ಒಮ್ಮೆ ಯಜ್ಞ ನಡೆಯುವಂತ ಸಂದರ್ಭದೊಳಗ ಆ ಪರಮಾತ್ಮನಿಗಿಂತ ನಾನಾ ಶ್ರೇಷ್ಠ ಅಂತಕ್ಕಂಥ ಅಹಂಕಾರ ಬರ್ತತಿ. ಯಾಕಂದ್ರ ಮೊದಲಿಗೆ ಬ್ರಹ್ಮನಿಗೆ 5 ತಲೆಗಳಿದ್ವು. 4 ತಲೆಗಳು 4 ದಿಕ್ಕನ್ನು ನೋಡಿ ಮೇಲೆ ಆಕಾಶದೊಳಗೆ ಒಂದು ತಲೆ ಇತ್ತು, ಮೇಲ್ಮುಖವಾಗಿ ನೋಡುವಂತ ತಲೆ. ಆ ಮೇಲ್ಮುಖವಾಗಿ ನೋಡುವಂತ ತಲೆಗೆ ಅಹಂಕಾರ ಬರ್ತತಿ. ಅಹಂಕಾರ ಬಂದಾಗ ಆ ಪಂಚಮುಖನಾಗಿರ್ತಕ್ಕಂಥ ಆ ಪಂಚಮುಖದಿಂದ ಉದ್ಭವನಾಗಿರ್ತಕ್ಕಂಥ ಪರಮಾತ್ಮನ ಎದುರಿಗೆ ಬಂದು ಅಹಂಕಾರದಿಂದ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಪರಮಾತ್ಮ ಸಿಟ್ಟಿನಿಂದ ಏನ್ ಮಾಡ್ತಾನಂದ್ರ ಆ ಒಂದು 5ನೇ ತಲೆಯನ್ನ ಏನ್ ಮಾಡ್ತಾನಂದ್ರ ಕಡಿದು ಹಾಕಿ ಬಿಡ್ತಾನ. ಅಹಂಕಾರದ ಒಂದು ಮದದಿಂದ ಆ ಬ್ರಹ್ಮ ತನ್ನ 5ನೇ ತಲೆಯನ್ನ ಕತ್ತರಿಸಿಕೊಳ್ತಾನ ಅಂತಕ್ಕಂಥದ್ದು ಬರ್ತದೆ. ಅದಕ್ಕ ನಮ್ಮ ಜೀವನದೊಳಗ ನಮಗ ಬಹಳ ದೊಡ್ಡ ಅನಾಹುತ, ಬಹಳ ದೊಡ್ಡ ಕೇಡು, ಬಹಳ ದೊಡ್ಡ ಸಂಕಷ್ಟ ಯಾವಾಗಾದ್ರೂ ಬರ್ತೈತಿ ಅಂತಂದ್ರ ಅದು ನಮ್ಮ ಅಹಂಕಾರದ ಕಾರಣದಿಂದ ಬರ್ತೈತಿ ಹೊರತು ಬೇರೆ ಯಾವುದರಿಂದ ನಮಗ ಕೆಡುಕು ಉಂಟಾಗೋದಿಲ್ಲ ಅಂತಕ್ಕಂಥದ್ದು. ದುರ್ಯೋಧನನಿಗೆ ತಾನು ಛಲದಂಕಮಲ್ಲ, ನಾನು ಆಸೆ ಪಟ್ಟಿದ್ದನ್ನು ಬಿಡುವವ ಅಲ್ಲ ಅಂತಕ್ಕಂಥ ಒಂದು ಅಹಂಕಾರ, ಆ ರಾಜ್ಯದ ಒಂದು ಮದ ಬಂದಿದ್ದಕ್ಕ ತನ್ನ ಒಂದು ವಂಶವನ್ನೇ ನಿರ್ವಂಶ ಮಾಡಿಕೊಂಡು ನಿರ್ಮೂಲನಾಗಿ ಹೋಗ್ದ ಅಂತಕ್ಕಂಥದ್ದು. ಶಕುನಿ ತನ್ನ ಒಂದು ಕುಟಿಲ ನೀತಿಯಿಂದ ಯಾರ ಮನೆಯೊಳಗೆ ಉಂಡಿದ್ನಲ್ಲ ಅವರ ಮನೆಯನ್ನೇ ಮುರಿತಕ್ಕಂಥ ದುರ್ಬುದ್ಧಿ ಅಥವಾ ದುರಹಂಕಾರ ಅವನಿಗಿದ್ದಿದ್ದರಿಂದ ಕೊನೆಗೆ ತಾನೂ ಸಹಿತ ತನ್ನ ನಂಬಿದವರನ್ನೂ ನಾಶ ಮಾಡಿದ, ತಾನೂ ಸಹಿತ ನಾಶ ಆಗಿ ಹೋದ ಅಂತಕ್ಕಂಥದ್ದು. ಆದ್ದರಿಂದ ಜೀವನದೊಳಗ ಏನು ಬಂದರೂ ಸಹಿತ ಅಹಂಕಾರ ಬರಬಾರ್ದು. ಅಹಂಕಾರ ಬಂತಪ್ಪ ಅಂತಂದ್ರ ಅದು ನಮ್ಮ ಸರ್ವನಾಶದ ಮುನ್ಸೂಚನೆಯನ್ನ ತೋರಿಸ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರೆದಿದಾನ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ನೋಡಿ ನಮ್ಮ ಜೀವನದೊಳಗೂ ಸಹಿತ ಮನುಷ್ಯ ಎಷ್ಟು ಸಣ್ಣವನಾಗಿ ಎಷ್ಟು ಆ ಒಂದು ನಿರಹಂಕಾರಿಯಾಗಿರ್ತಾನಲ್ಲ ಅಷ್ಟು ಜೀವನದೊಳಗ ಬಹಳ ಎತ್ತರದ ಸ್ಥಾನವನ್ನ ಮುಟ್ಟುತ್ತಾನ ಅಂತಕ್ಕಂಥ ಮಾತನ್ನ ನಾವು ನೀವೆಲ್ಲರೂ ನೆನಪಿಟ್ಟುಕೊಂಡು ಅದೇ ರೀತಿ ಜೀವನದೊಳಗ ನಡ್ಕೊಂಡ್ರ ನಮ್ಮೆಲ್ಲರಿಗೂ ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.